ಇನ್ನು ಜೆಡಿಎಸ್ನ ವಿಚಾರಕ್ಕೆ ಬರೋದಾದ್ರೆ ಜೆಡಿಎಸ್ ನಲ್ಲೂ ಕೂಡ ಸಂಕ್ರಾಂತಿ ನಂತರ ಬದಲಾವಣೆಯ ಪರ್ವ ಆರಂಭ ಆಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿಗೆ ಜೆಡಿಎಸ್ ಅಧ್ಯಕ್ಷ ಪಟ್ಟ ಪಕ್ಕ. ನಿನ್ನೆ ಸಭೆಯಲ್ಲಿ ನಿಖಿಲ್ಗೆ ಪಟ್ಟ ಕಟ್ಟೋದಕ್ಕೆ ತೀರ್ಮಾನ ಮಾಡಲಾಗಿದೆ. ನಿಖಿಲ್ಗೆ ಪಟ್ಟ ಕಟ್ಟೋದ್ರ ಬಗ್ಗೆ ಪಕ್ಷದ ಒಳಗಡೆ ಸಾಕಷ್ಟು ಅಸಮಾಧಾನ ಇತ್ತು. ಹಾಲಿ ಮಾಜಿ ಶಾಸಕರಿಂದ ಈಗ ನಿಖಿಲ್ ಹೆಸರೇ ಸೂಚನೆ ಆಗಿದೆ. ನಿಖಿಲ್ ಕುಮಾರಸ್ವಾಮಿ ಅಧ್ಯಕ್ಷ ಪಟ್ಟಕ್ಕೆ ಗೌಡ್ರು ಕೂಡ ಸಮ್ಮತಿಯನ್ನ ಸೂಚಿಸಿದ್ದಾರೆ. ಮಾರ್ಚ್ನಲ್ಲಿ ಜೆಡಿಎಸ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ನಿಖಿಲ್ ಮುಂದಾಳತ್ವದಲ್ಲಿ ಸಂಘಟನೆ ಮಾಡಿ ಅಂತ ಗೌಡ್ರು ಹೇಳಿದ್ದಾರೆ. ಈಗಾಗಲೇ ಸಾಲು ಸಾಲು ಚುನಾವಣೆಗಳನ್ನ ಸೋತಿರುವಂತಹ ನಿಖಿಲ್ ಕುಮಾರಸ್ವಾಮಿ ಒಂದು ಕಡೆ ತುಂಬಾ ಯುವಕರು, ಪಕ್ಷದ ಒಳಗಡೆ ಹಿರಿಯ ನಾಯಕರಿದ್ದಾರೆ. ಆ ಕಾರಣಕ್ಕಾಗಿ ಪಕ್ಷದ ಅಧ್ಯಕ್ಷ ಸ್ಥಾನ ನಿಖಿಲ್ ಕುಮಾರಸ್ವಾಮಿಗೆ ಕಟ್ಟೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಇತ್ತು. ಇದೀಗ ಒಮ್ಮತದ ಅಭಿಪ್ರಾಯ ಇದೆ.
ಇನ್ನು ಜೆಡಿಎಸ್ ನಲ್ಲಿ ಏನ್ ಸಭೆ ಆಯ್ತು ನಿನ್ನೆ, ಸುದೀರ್ಘವಾದಂತಹ ಸಭೆ. ಆ ಸಭೆಯಲ್ಲಿ ಕುಮಾರಸ್ವಾಮಿ ಫುಲ್ ಗರಂ ಆದ್ರು. ಸಂಘಟನೆ ಮಾಡದವರ ವಿರುದ್ಧ ಆಕ್ರೋಶ ಹೊರ ಹಾಕಿದ್ರು ಕುಮಾರಸ್ವಾಮಿ. ಕೆಲಸ ಮಾಡಿ ಇಲ್ಲವೇ ಸ್ಥಾನ ಬಿಟ್ಕೊಡಿ ಅಂತ ಕುಮಾರಸ್ವಾಮಿ ಸಿಟ್ಟಾದ್ರಂತೆ. ಪಕ್ಷದಲ್ಲಿ ಲೆಟರ್ ಹೆಡ್ಗೆ ಮಾತ್ರ ಸೀಮಿತ ಆಗಬೇಡಿ, ತಕ್ಷಣ ಸದಸ್ಯತ್ವ ಮಾಡಿಸಿ ನಿಮ್ಮ ಸಾಮರ್ಥ್ಯ ತೋರಿಸಿ, ಜಿಲ್ಲಾ ಪಂಚಾಯತ್ ಚುನಾವಣೆಗೂ ಸಿದ್ಧರಾಗಿ ಅಂತ HDK ಸೂಚನೆಯನ್ನ ನೀಡಿದ್ರು. ಜಿಟಿಡಿ ಅಸಮಾಧಾನ ನಾನೇ ಬಗೆಹರಿಸುವೆ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಗೌಡ್ರು ಹೇಳಿದ್ರು. ಜಿಟಿಡಿ ಮಗ ಹರೀಶ್ಗೂ ಸೂಕ್ತ ಸ್ಥಾನ ನೀಡಬೇಕು, ರಾಜ್ಯಾಧ್ಯಕ್ಷರಾಗುವ ಅರ್ಹತೆ ಹರೀಶ್ ಬಳಿ ಇದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ನಿನ್ನೆ ಜೆಡಿಎಸ್ನ ಸುದೀರ್ಘ ಸಭೆ ನಡೀತು. ಆ ಸಭೆಯಲ್ಲಿ ಪ್ರಮುಖವಾಗಿ ಯಾವ್ಯಾವ ವಿಚಾರ ಚರ್ಚೆಗೆ ಬಂತು, ಯಾವ ನಿರ್ಧಾರ ತೆಗೆದುಕೊಳ್ಳಾಯ್ತು, ಜೊತೆಗೆ ಕುಮಾರಸ್ವಾಮಿ ಅವರು ಗರಂ ಆಗಿರೋದಕ್ಕೆ ಕಾರಣ ಏನು?
ವೀಣಾ, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷ ಸಂಘಟನೆ ಅನ್ನುವಂಥದ್ದು ಒಂದು ರೀತಿ ಸ್ಥಗಿತ ಆದಂಗಿದೆ. ಆದರೆ ಪಕ್ಷ ಸಂಘಟನೆಯ ವಿಚಾರಕ್ಕೆ ಬಂದ್ರೆ ಅಂತ ಯಾವುದೇ ಬೆಳವಣಿಗೆಗಳಾಗಲಿ ಅಥವಾ ಪಕ್ಷ ಸಂಘಟಿಸುವಂಥ ಕಾರ್ಯಕ್ರಮಗಳಾಗಲಿ ಯಾವುದೂ ಕೂಡ ಆಗ್ತಾ ಇಲ್ಲ. ಹೀಗಾಗಿ ಪಕ್ಷಕ್ಕೆ ಒಂದು ಪುನಶ್ಚೇತನ ಸಿಗಬೇಕು ಅಂದ್ರೆ ಒಂದು ನಾಯಕತ್ವದ ಬದಲಾವಣೆ ಆಗಬೇಕು. ರಾಜ್ಯಾಧ್ಯಕ್ಷರು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡ್ರೆ ಪಕ್ಷದ ಬೆಳವಣಿಗೆಗೂ ಕೂಡ ಸಹಕಾರಿ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಒಂದು ಸುದೀರ್ಘವಾದಂಥ ಚರ್ಚೆ ನಡೆದಿದೆ. ಬಹುತೇಕ ಈ ಚರ್ಚೆಯಲ್ಲಿ ಅಥವಾ ನಿನ್ನೆ ಸಭೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಜೆಡಿಎಸ್ ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವಂತಹ ಅಭಿಪ್ರಾಯಕ್ಕೆ ಬಹುತೇಕರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಜೊತೆಗೆ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ನಿಖಿಲ್ ಹೆಸರಿಗೆ ಅಂತಿಮಗೊಳಿಸಿದ್ದಾರೆ. ಇನ್ನೇನು ಅಧಿಕೃತವಾಗಿ ಅದು ಚುನಾವಣೆಯ ಬಳಿಕ ಘೋಷಣೆ ಆಗುತ್ತೆ. ಯಾಕಂದ್ರೆ ಮಾರ್ಚ್ನಲ್ಲಿ ಸಾಂಸ್ಥಿಕ ಚುನಾವಣೆ ಕೂಡ ಇದೆ. ಪಕ್ಷಕ್ಕೆ ಹೊಸ ಅಧ್ಯಕ್ಷರು ಬರೋದ್ರಿಂದ ಪಕ್ಷ ಸಂಘಟನೆ ಅನ್ನುವಂಥದ್ದು ಕ್ಷಿಪ್ರಗತಿಯಲ್ಲಿ ಆಗುತ್ತೆ. ಒಂದಷ್ಟು ಚಟುವಟಿಕೆಗಳು ಕೂಡ ಆರಂಭ ಆಗುತ್ತೆ. ರಾಜ್ಯಾದ್ಯಂತ ನಿಖಿಲ್ ಪ್ರವಾಸ ಮಾಡಬೇಕಾಗುತ್ತೆ. ಒಂದು ಕಡೆ ನಿಖಿಲ್ಗೂ ಕೂಡ ಈ ಹುದ್ದೆ ಅನಿವಾರ್ಯ ಅಂತ ಅನಿಸ್ತದೆ. ಯಾಕಂದ್ರೆ 3 ಚುನಾವಣೆಗಳನ್ನು ಸೋತಿರೋದ್ರಿಂದ ನಿಖಿಲ್ ಪಕ್ಷ ಸಂಘಟನೆಯಲ್ಲಿ ತಮ್ಮ ಸಾಮರ್ಥ್ಯವನ್ನ ತೋರಿಸುವ ಮೂಲಕ ಪಕ್ಷ ಸಂಘಟನೆ ಮಾಡೋದು ಜೊತೆಗೆ ಪಕ್ಷದ ವರ್ಚಸ್ಸನ್ನು ವೃದ್ಧಿಗೊಳಿಸಬೇಕಾದಂಥ ಜವಾಬ್ದಾರಿ ಕೂಡ ಇದೆ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿರೋದ್ರಿಂದ ಅವರು ರಾಜ್ಯಾಧ್ಯಕ್ಷ ಈಗ ಇದ್ದಾರೆ.
Yes.
ಆದ್ರೆ ಪಕ್ಷದ ಚಟುವಟಿಕೆಗಳನ್ನ ಕುಮಾರಸ್ವಾಮಿ ಅವರು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ, ಆ ಥರ ನಡೆಸಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಹೊಸ ನಾಯಕತ್ವದ ಹುಡುಕಾಟದಲ್ಲಿ ಜೆಡಿಎಸ್ ಇದೆ. ಅದಕ್ಕೆ ನಿಖಿಲ್ ಕುಮಾರಸ್ವಾಮಿಯೇ ಸೂಕ್ತ ಅಭ್ಯರ್ಥಿ ಅನ್ನುವಂಥ ಅಭಿಪ್ರಾಯಗಳನ್ನ ಹಾಲಿ ಶಾಸಕರು ಜೊತೆಗೆ ಮಾಜಿ ಶಾಸಕರು ಕೂಡ ವ್ಯಕ್ತಪಡಿಸಿದ್ದಾರೆ. ಒಂದಷ್ಟು ಅಸಮಾಧಾನಗಳು GT ದೇವೇಗೌಡರ ರೂಪದಲ್ಲಿ ಜೆಡಿಎಸ್ನ ಒಳಗಡೆ ಇದ್ದಾವೆ.
Okay.
ಅದನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ನಾನೇ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಮಾಜಿ ಪ್ರಧಾನಿಗಳು ಕೂಡ ಹೇಳಿರೋದ್ರಿಂದ ನಿಖಿಲ್ ರಾಜ್ಯಾಧ್ಯಕ್ಷರಾಗೋದು ಬಹುತೇಕ ಫಿಕ್ಸ್ ಅಂತ ಅನಿಸ್ತಾ ಇದೆ.
ಓಕೆ
ವೀಣಾ.
Yes yes.
Okay Marutesh, ನೋಡೋಣ ಜೆಡಿಎಸ್ ನಲ್ಲಿ ಏನಾಗುತ್ತೆ ಅಂತ.